ಸುಮ್ಮನೆ ಬ್ಲಾಕ್ ಅಧ್ಯಕ್ಷರಾಗಿ ಎಲ್ಲ ಇಲ್ಲ ನೈನ್ ಟು ಫೈವ್ ಎಲ್ಲ ಕೆಲಸ ಬಿಟ್ಟು ಪಕ್ಷದ ಕೆಲಸ ಮಾಡಬೇಕು. ನಾಗಭೂಷಣ್ ಅವ್ರಿಗೆ, ರಕ್ಷಿತ್ ರೆಡ್ಡಿ ಅವ್ರಿಗೆ weekly five days time table ಹಾಕಿದ್ದೀನಿ. ನೀವೆಲ್ಲ ಮನೇಲಿ ಕೂತ್ಕೊಂಡು ತಿಂಗಳಿಗೊಂದ್ಸಲ ಪಾರ್ಟಿ ಫಂಕ್ಷನ್ ಆದಾಗ ಯಾವ ವೇಲಿ ಇಪ್ಪಿಸ್ಕೊಂಡು ನಲ್ವೈ ವೇలు ಜೋಬ್లో పెట్టుకుంటే ಡಿ ಕೆ ಸಾಹೇಬ್ರಿಗೆ ಆಪ್ತರು. ಡಿ ಕೆ ಸಾಹೇಬರು ಅವ್ರ ಮನೆಗೆ ಬರ್ತಿದ್ರು.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಇಪ್ಪತ್ತ ಏಳು ವರ್ಷದ ರಕ್ಷಿತ್ ರೆಡ್ಡಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೊಟ್ಟಿದ್ದಾರೆ. ಕೆಪಿಸಿಸಿಯಿಂದ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ನಾನು ಭಾಳ ಖುಷಿ ಆಗ್ತಿದೆ. ನಮ್ಮ ಡಿ ಕೆ ಸಾಹೇಬ್ರಿಗೆ thanks ಹೇಳ್ತೀನಿ, ನಮ್ಮ ಉಸ್ತುವಾರಿ ಸಚಿವರಿಗೂ thanks ಹೇಳ್ತೀನಿ. ಬ್ಲಾಕ್ ಅಧ್ಯಕ್ಷರನ್ನ ಮಾಡಿ ನಾನು ರಕ್ಷಿತ್ ರೆಡ್ಡಿ ಯುವಕ ಅನ್ನೋ ಕಾರಣಕ್ಕೆ ಮಾಡಿದೆ ಅನ್ನೋದಕ್ಕಿಂತ ನಾನು ಆ ಹುಡುಗನ ಕುಟುಂಬ ಹಿನ್ನೆಲೆಯಿಂದ ಮಾಡಿದೆ. ನಿಮಗೆ ಗೊತ್ತಿರಬೇಕು, ರಕ್ಷಿತ್ ರೆಡ್ಡಿ ಅವ್ರ ತಾತ ರಾಮಚಂದ್ರ ರೆಡ್ಡಿಯವರು ಡಿ ಕೆ ಸಾಹೇಬ್ರಿಗೆ ಆಪ್ತರು. ಡಿ ಕೆ ಸಾಹೇಬರು ಅವ್ರ ಮನೆಗೆ ಬರ್ತಿದ್ರು. ಅದ್ರ ಜೊತೆ ಅವ್ರ ತಾತ ಅವರು ಆ ಭಾಗದಲ್ಲಿ ರಾಜಕಾರಣ ಮಾಡಿದವರು. ರಕ್ಷಿತ್ ರೆಡ್ಡಿ ಅವರನ್ನ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ರು. ಲಾಸ್ಟ್ ಇಯರ್ ಹೃದಯಾಘಾತ ಆಗಿ ತೀರೋದ್ರು. ಅವ್ರ ಅಣ್ಣ ತಾಲೂಕ್ ಪಂಚಾಯತಿ ಕರೆಂಟ್ ಮೆಂಬರ್. ಅವ್ರ ಕುಟುಂಬನೇ ಕಾಂಗ್ರೆಸ್ ಹಿನ್ನೆಲೆ ಇತ್ತು. ನಾನು ರಾಮಚಂದ್ರ ರೆಡ್ಡಿ ಅವ್ರ ಶ್ರೀಮತಿ ಅವ್ರನ್ನ ಅಕ್ಕನೋಗಿ, ಅಕ್ಕ ಈಗ ಯಜಮಾನರು ಈ ಭಾಗದಲ್ಲಿ ಕಾಂಗ್ರೆಸ್ಗೆ ತುಂಬ ಸೇವೆ ಸಲ್ಲಿಸಿದ್ದಾರೆ, ಅಣ್ಣ ಬೇರೆ ಮನೆ ಹೃದಯಾಘಾತದಿಂದ ತೀರೋದ್ರು, ಏನಕ್ಕ ನಿಮ್ಮ ಕುಟುಂಬಕ್ಕೆ ನಾನು ಯಾವ ಥರ ಸಹಕರಿಸ್ಬೋದು ಅಂತ ಕೇಳಿದ್ರೆ, ನನ್ನ ಮೊಮ್ಮಗನ್ನ ಸಂಘಟನೆಗೆ ತೊಡಗಿಸ್ಕೊಳ್ರಪ್ಪ ಅಂತ ಹೇಳಿದ್ರು. ಆವಾಗ ನಾನು ರಕ್ಷಿತ್ ರೆಡ್ಡಿ ಅವ್ರನ್ನ ಬ್ಲಾಕ್ ಅಧ್ಯಕ್ಷರು ಮಾಡಿದ್ದು. ಇದು ನಿಜವಾದ ಹಿನ್ನೆಲೆ. ಅವ್ರು ಏಕಾಏಕಿ ಅವ್ರ ತಾತ, ಅವ್ರ ಫ್ಯಾಮಿಲಿ, ಅವ್ರ ಅಣ್ಣ ಎಲ್ಲ ಕಾಂಗ್ರೆಸ್ಸಲ್ಲಿ ಎಲೆಕ್ಟೆಡ್ ಅಲ್ಲ. ನಾನು ಹೇಳೋದು, ಈಗ ನಮ್ಮ ತಂದೆ ನಮ್ಮ ಅಣ್ಣ ಕಾಂಗ್ರೆಸ್ಸಲ್ಲಿ ದುಡಿದಿದ್ರೆ ನಾನು ಕಾಂಗ್ರೆಸ್ ತಾನೆ, ಆ ಹಿನ್ನೆಲೆಯಲ್ಲಿ ಕೊಟ್ಟಿದ್ದೀನಿ. ಮತ್ತೆ ಆ ಸಮುದಾಯನ ಗುರುತಿಸ್ಬೇಕಾಗಿತ್ತು. ಮತ್ತೆ ನನ್ನ ಬ್ಲಾಕ್ ಅಧ್ಯಕ್ಷರು ಇವರು ಕೊಡೋದ್ರಿಂದ ಇನ್ನೊಂದಿದೆ, nine to five time table ಹಾಕಿದ್ದೀನಿ ಬ್ಲಾಕ್ ಅಧ್ಯಕ್ಷರಿಗೆ. ಸುಮ್ಮನೆ ಬ್ಲಾಕ್ ಅಧ್ಯಕ್ಷರಾಗಿ ಎಲ್ಲ ಇಲ್ಲ ನೈನ್ ಟು ಫೈವ್ ಎಲ್ಲ ಕೆಲಸ ಬಿಟ್ಟು ಪಕ್ಷದ ಕೆಲಸ ಮಾಡಬೇಕು. ನಾಗಭೂಷಣ್ ಅವ್ರಿಗೆ, ರಕ್ಷಿತ್ ರೆಡ್ಡಿ ಅವ್ರಿಗೆ weekly five days time table ಹಾಕಿದ್ದೀನಿ. ನೈನ್ ಟು ಫೈವ್ ಈ ಹಳ್ಳಿಗೆ ಹೋಗ್ಬೇಕು, ಈ ಲೀಡ್ರನ್ನ ಮಾತಾಡಬೇಕು, ಅವ್ರ ಕಷ್ಟ ಸುಖ ವಿಚಾರಿಸ್ಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಬೂತ್ ಕಮಿಟಿ ಮಾಡಬೇಕು, ಬೇರೆ ಏನೂ ಕೆಲಸ ಇಟ್ಕೊಳ್ಳೋಂಗಿಲ್ಲ. ಅವ್ರಿಗಿರೋ ಕೆಲಸನೂ ರಿಸೈನ್ ಮಾಡಿಸಿ ಬ್ಲಾಕ್ ಕೊಟ್ಟಿರೋದು ನಾನು. ನಾಗಭೂಷಣ್ ಅವ್ರು ಟೀಚರಾಗಿ ರಿಸೈನ್ ಮಾಡಿದ್ದಾರೆ, ರಕ್ಷಿತ್ ಅವ್ರು ಅವ್ರ ಕಾಲೇಜ್ ಜವಾಬ್ದಾರಿಯಿಂದ ಆಚೆ ಬಂದಿದ್ದಾರೆ. ನೈನ್ ಟು ಫೈವ್ ಪಾರ್ಟಿ ಕೆಲಸ ಮಾಡ್ತಾರೆ, ಅಂಥವ್ರು ಕೊಡ್ಬೇಕಲ್ಲ. ನೀವೆಲ್ಲ ಮನೇಲಿ ಕೂತ್ಕೊಂಡು ತಿಂಗಳಿಗೊಂದ್ಸಲ ಪಾರ್ಟಿ ಫಂಕ್ಷನ್ ಆದಾಗ ಯಾವ ವೇಲಿ ಇಪ್ಪಿಸ್ಕೊಂಡು ನಲ್ವೈ ವೇలు ಜೋಬ್లో పెట్టుకుంటే ಶೇಷಕ ಇಲ್ಲದೆ ಪಾರ್ಟಿ ವರ್ಕು ಅಂದರೆ ಖರ್ಚು ಮಾಡಬೇಕಲ್ಲ.